ಮಹಿಳೆಯರು ಸೌಂದರ್ಯಕ್ಕೆ ಅತಿ ಹೆಚ್ಚು ಮಹತ್ವ ನೀಡ್ತಾರೆ. ಹಿಂದಿನಿಂದಲೂ ಮಹಿಳೆಯರು ತಮ್ಮ ಅಂದ ಹೆಚ್ಚಿಸಿಕೊಳ್ಳಲು ನಾನಾ ಪ್ರಯತ್ನ ಮಾಡ್ತಿದ್ದರು. ಈಗಿನ ಮಹಿಳೆಯರು ಸ್ವಲ್ಪ ಮುಂದಿದ್ದಾರೆ. ಶಸ್ತ್ರಚಿಕಿತ್ಸೆ ಸೇರಿದಂತೆ ಅಪಾಯಕಾರಿ ಕೆಲಸಕ್ಕೆ ಕೈ ಹಾಕ್ತಿದ್ದಾರೆ. ತೂಕ ಇಳಿಕೆ ಸೇರಿದಂತೆ ಮುಖದ ಆಕಾರ ಬದಲಿಸಿಕೊಳ್ಳಲು ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿಕೊಳ್ಳುವವರ ಸಂಖ್ಯೆ ಹೆಚ್ಚಾಗಿದೆ. ಇನ್ನೊಂದು ಕಡೆ ಬ್ಯೂಟಿ ಪಾರ್ಲರ್ಗೆ ಹೋಗಿ ತ್ವಚೆಯ ಸೌಂದರ್ಯ ಹೆಚ್ಚಿಸಿಕೊಳ್ಳಲು ಮಹಿಳೆಯರು ಹಣ ಸುರಿಯುತ್ತಿದ್ದಾರೆ. ನೈಸರ್ಗಿಕ ವಸ್ತುಗಳನ್ನು ಉಪಯೋಗಿಸುತ್ತಿರುವವರ ಸಂಖ್ಯೆ ಕೂಡ ಕಡಿಮೆ ಏನಿಲ್ಲ. ಫಿಟ್ನೆಸ್ ಫಿಟ್ನೆಸ್ ಕಿರು ಫಿಗರ್, ಹೊಳೆಯುವ ಮೈ ಬಣ್ಣ, ಚೆಂದದ ಕೂದಲು ಪಡೆಯೋದು ಮಹಿಳೆಯರ ಉದ್ದೇಶ. ಬರೀ ಮುಖದ ಸೌಂದರ್ಯ ಬ್ಯೂಟಿ ಮಾತ್ರವಲ್ಲ, ಸೊಂಟ, ಹೊಟ್ಟೆ, ಕಾಲು, ಪಾದ ಸೇರಿದಂತೆ ದೇಹದ ಎಲ್ಲ ಭಾಗಗಳ ಅಂದ ಹೆಚ್ಚಿಸಿಕೊಳ್ಳಲು ಏನು ಬೇಕಾದ್ರೂ ಮಾಡೋಕೆ ಈಗಿನ ಮಹಿಳೆಯರು ಸಿದ್ಧ. ವಯಸ್ಸನ್ನು ಮುಚ್ಚಿಡಲು ನಾನಾ ಪ್ರಯತ್ನ ನಡೆಯುತ್ತಿರುತ್ತದೆ. ಮುಖದ ಸುಕ್ಕನ್ನು ಕಡಿಮೆ ಮಾಡಿ ಚರ್ಮ ಹೊಳೆಯುವಂತೆ ಮಾಡುವ ವಿಧಾನಗಳಿಗೆ ಈಗ ಮತ್ತೊಂದು ವಿಧಾನವೊಂದು ಸೇರ್ಪಡೆಯಾಗಿದೆ. ಈಗಿನ ದಿನಗಳಲ್ಲಿ ಅದಕ್ಕೆ ಬೇಡಿಕೆ ಹೆಚ್ಚಾಗಿದೆ. ಅದೇ ಸಾಲ್ಮನ್ ಮೀನಿನ ವೀರ್ಯ. ಇದು ಕೊರಿಯಾದಲ್ಲಿ ಬಳಕೆಯಲ್ಲಿರುವ ಚಿಕಿತ್ಸೆ. ಸಾಲ್ಮನ್ ಮೀನಿನ ವೀರ್ಯದ ಫೇಶಿಯಲ್ ಹೆಚ್ಚು ಪ್ರಸಿದ್ಧಿ ಪಡೆಯುತ್ತಿದೆ. ಕಳೆದ ಕೆಲವು ತಿಂಗಳಿಂದ ಈ ಕುರಿತು ಚರ್ಚೆ ನಡೆಯುತ್ತಿದೆ. ಹಾಲಿವುಡ್ ತಾರೆ ಜೆನ್ನಿಫರ್ ಅನಿಸ್ಟನ್ ಅವರಂತಹ ಪ್ರಸಿದ್ಧ ತಾರೆಯರು ಇದನ್ನು ಇಷ್ಟಪಡೋದಾಗಿ ಹೇಳಿದ್ದಾರೆ. ಇದು ಚರ್ಮಕ್ಕೆ ನೀಡುವ ಚಿಕಿತ್ಸೆಯಾಗಿದೆ. ಸಾಲ್ಮನ್ ಮೀನಿನ ವೀರ್ಯದಿಂದ ಪಡೆದ ವಸ್ತುವನ್ನು ಸಣ್ಣ ಸೂಜಿಯ ಸಹಾಯದಿಂದ ಮುಖದ ಮೇಲೆ ಅನ್ವಯಿಸಲಾಗುತ್ತದೆ. ಈ ಉತ್ಪನ್ನವು ವೀರ್ಯದ ಒಂದು ಭಾಗವಾಗಿದೆ. ಇದನ್ನು ಸ್ವಚ್ಛಗೊಳಿಸಿದ ನಂತರ ಬಳಸಲಾಗುತ್ತದೆ. ಹೊಸ ರಕ್ತ ಮತ್ತು ಪೋಷಕಾಂಶಗಳನ್ನು ಉತ್ತೇಜಿಸಲು ಕಣ್ಣುಗಳ ಸುತ್ತಲಿನ ಚರ್ಮಕ್ಕೆ ಇಂಜೆಕ್ಷನ್ ಅನ್ನು ಅನ್ವಯಿಸಲಾಗುತ್ತದೆ. ಈ ಕಾರಣದಿಂದಾಗಿ ಚರ್ಮದ ಬಿಗಿತ ಮತ್ತು ದಪ್ಪ, ಮೊಡವೆ, ಕೆಂಪು ಮತ್ತು ಊತದಂತಹ ಮುಖದಲ್ಲಿ ಸುಧಾರಣೆ ಕಂಡುಬರುತ್ತದೆ. ತಜ್ಞರು ಇದನ್ನು ನೈಸರ್ಗಿಕ ಎಂದಿದ್ದಾರೆ. ಸಾಲ್ಮನ್ ಸ್ಪರ್ಮ್ ಫೇಶಿಯಲ್ನ ಒಂದು ಸೆಷನ್ನ ಬೆಲೆ ಇನ್ನೂರ ಎಪ್ಪತ್ತೈದು ಪೌಂಡ್ಗಳು, ಅಂದರೆ ಸುಮಾರು ಇಪ್ಪತ್ತೆಂಟು ಸಾವಿರ ರೂಪಾಯಿ ಚಾರ್ಜ್ ಮಾಡಲಾಗುತ್ತದೆ. ಉತ್ತಮ ಫಲಿತಾಂಶಕ್ಕಾಗಿ ಎರಡು ಮೂರು ಬಾರಿ ಚಿಕಿತ್ಸೆ ತೆಗೆದುಕೊಳ್ಳಬೇಕು. ಸಾಲ್ಮನ್ ಮೀನಿನ ಡಿಎನ್ಎ ಚರ್ಮದ ಕೋಶಗಳನ್ನು ಪುನರುತ್ಪಾದಿಸುತ್ತದೆ ಮತ್ತು ಪ್ರತಿಯಾಗಿ ಮೊಡವೆಗಳ ಗಾಯಗಳಿಗೆ ಚಿಕಿತ್ಸೆ ನೀಡಲು ಸಹಾಯ ಮಾಡುತ್ತದೆ. ಚರ್ಮದ ರಂಧ್ರಗಳನ್ನು ಬಿಗಿಗೊಳಿಸುತ್ತದೆ, ಚರ್ಮದ ಟೋನ್ ಅನ್ನು ಹೊಳಪುಗೊಳಿಸುತ್ತದೆ ಮತ್ತು ವಿನ್ಯಾಸವನ್ನು ಸುಗಮಗೊಳಿಸುತ್ತದೆ. ಸಾಲ್ಮನ್ ವೀರ್ಯ ಕೆಲಸ ಮಾಡುತ್ತಾ? ಎರಡು ಸಾವಿರ ಹದಿನೇಳರಲ್ಲಿ ಈ ಬಗ್ಗೆ ಅಧ್ಯಯನವೊಂದು ನಡೆದಿತ್ತು. ಅಧ್ಯಯನದ ವರದಿಯಲ್ಲಿ ಸಾಲ್ಮನ್ ವೀರ್ಯವು ಸೆಲ್ಯುಲಾರ್ ಹಾನಿಯನ್ನು ಸರಿಪಡಿಸಲು ಸಹಾಯ ಮಾಡುತ್ತದೆ, ಗಾಯಗಳನ್ನು ಗುಣಪಡಿಸುತ್ತದೆ ಮತ್ತು ಉರಿಯೂತವನ್ನು ಕಡಿಮೆ ಮಾಡುತ್ತದೆ ಎಂದಿತ್ತು. ಸಾಲ್ಮನ್ ವೀರ್ಯದಲ್ಲಿ ಕಂಡುಬರುವ ಪ್ರೋಟೀನ್ಗಳು ವಯಸ್ಸಾದ ಚಿಹ್ನೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಎಂದು ಅಧ್ಯಯನ ನಡೆಸಿದ ತಂಡ ಹೇಳಿತ್ತು.
ಇನ್ನು ಎರಡು ಸಾವಿರ ಹದಿನಾರರಲ್ಲಿ ಇಲಿಗಳ ಮೇಲೆ ನಡೆಸಿದ ಒಂದು ಅಧ್ಯಯನವು ಸಾಲ್ಮನ್ ವೀರ್ಯ ಚರ್ಮಕ್ಕೆ ರಕ್ತದ ಹರಿವನ್ನು ಹೆಚ್ಚಿಸುತ್ತದೆ, ಗಾಯಗಳನ್ನು ಗುಣಪಡಿಸಲು ಪ್ರಯೋಜನಕಾರಿಯಾಗಿದೆ ಎಂದು ಹೇಳಿದೆ. ಸಾಲ್ಮನ್ ಮೀನಿನ ವೀರ್ಯವನ್ನು ಚರ್ಮದ ಅಂದ ಹೆಚ್ಚಿಸಲು ಮಾತ್ರವಲ್ಲ, ಹಾನಿಗೊಳಗಾದ ಯಕೃತ್ತುಗಳನ್ನು ಗುಣಪಡಿಸಲು ಸಹ ಬಳಸಲಾಗುತ್ತದೆ. ಪ್ರಪಂಚದ ಪ್ರತಿಯೊಬ್ಬ ಮಹಿಳೆ ಸುಂದರವಾಗಿ ಕಾಣಲು ಬಯಸ್ತಾಳೆ. ಸುಂದರವಾಗಿ ಕಾಣೋದು ಹೆಮ್ಮೆ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ ಎಂದು ಮಹಿಳೆಯರು ನಂಬುತ್ತಾರೆ. ತನ್ನ ಅಂದ ಹೆಚ್ಚಿಸಿಕೊಳ್ಳಲು ಮಹಿಳೆ ನಾನಾ ಪ್ರಯತ್ನಗಳನ್ನು ನಿರಂತರವಾಗಿ ಮಾಡ್ತಿರುತ್ತಾಳೆ. ಈ ಸಮಯದಲ್ಲಿ ಸಾಕಷ್ಟು ನೋವು ತಿನ್ನುವ ಮಹಿಳೆಯರಿದ್ದಾರೆ. ಸೌಂದರ್ಯ ಹಾಗೂ ಮಹಿಳೆ ಅನಾದಿ ಕಾಲದಿಂದಲೂ ಒಂದು ನಾಣ್ಯದ ಎರಡು ಮುಖಗಳು. ಈಗ ಮಾತ್ರವಲ್ಲ, ಪುರಾತನ ಕಾಲದಿಂದಲೂ ಮಹಿಳೆ ತನ್ನ ಸೌಂದರ್ಯ ಹೆಚ್ಚಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಲೇ ಬಂದಿದ್ದಾಳೆ. ಕಾಲ ಬದಲಾದಂತೆ ಆಕೆ ಬಳಸುವ ವಸ್ತುಗಳಲ್ಲಿ ಬದಲಾವಣೆಯಾಗಿದೆ. ಆಗ ಮಣ್ಣು, ನೈಸರ್ಗಿಕವಾಗಿ ಸಿಗುವ ಗಿಡ ಮರಗಳ ರಸಗಳನ್ನು ಮೈ ಮುಖಕ್ಕೆ ಹಚ್ಚಿಕೊಳ್ಳುತ್ತಿದ್ದರೆ, ಈಗ ಕಾಸ್ಮೆಟಿಕ್ ಸರ್ಜರಿ ಮೂಲಕ ಸೌಂದರ್ಯವನ್ನು ಮಹಿಳೆಯರು ಹೆಚ್ಚಿಸಿಕೊಳ್ತಿದ್ದಾರೆ. ಜಗತ್ತು ಎಷ್ಟೇ ಮುಂದುವರೆದಿರಲಿ, ದೂರ ದೂರದ ಊರಿಗೆ ಎಲ್ಲ ಸೌಲಭ್ಯ ಲಭ್ಯವಿರಲಿ, ಕೆಲ ಬುಡಕಟ್ಟು ಜನಾಂಗದ ಪದ್ಧತಿ ಮಾತ್ರ ಬದಲಾಗಿಲ್ಲ. ಕೆಲ ಬುಡಕಟ್ಟು ಜನಾಂಗದವರು ಈಗಲೂ ತಮ್ಮ ಹಳೆ ಪದ್ಧತಿಯನ್ನು ನಂಬಿ ನಡೆಯುತ್ತಿದ್ದಾರೆ. ಅದರಲ್ಲಿ ಇಥಿಯೋಪಿಯಾದ ಸೂರಿ ಬುಡಕಟ್ಟಿನ ಜನರು ಸೇರಿದ್ದಾರೆ. ತುಟಿ ಲೆಪ್ ಇಂದ ನಿರ್ಧಾರವಾಗುತ್ತೆ ಹುಡುಗಿ ಸೌಂದರ್ಯ. ಪಿಹುಡಿ ಈಗಿನ ಮಹಿಳೆಯರು ಚೆಂದದ ಕೆಂಪು ತುಟಿಯನ್ನು ಬಯಸ್ತಾರೆ. ಹಾಗಾಗಿ ಅದಕ್ಕೆ ಒಂದಿಷ್ಟು ಲಿಪ್ಸ್ಟಿಕ್ ಹಚ್ಚಿಕೊಳ್ತಾರೆ. ಆದ್ರೆ ಇಥಿಯೋಪಿಯಾ ಎಥಿಯೋಪಿಯಾ the Suri ಬುಡಕಟ್ಟಿನ ಮಹಿಳೆಯರ ಸೌಂದರ್ಯದ ಸಂಕೇತ ಭಿನ್ನವಾಗಿದೆ. ಅವರು ಅಗಲವಾದ ತುಟಿಯನ್ನು ಸೌಂದರ್ಯದ ಸಂಕೇತವೆಂದು ಭಾವಿಸ್ತಾರೆ. ಶತಮಾನಗಳಿಂದ ನಡೆದುಕೊಂಡು ಬಂದ ಪದ್ಧತಿಯೊಂದು ಎಲ್ಲರನ್ನೂ ಅಚ್ಚರಿಗೊಳಿಸುತ್ತದೆ. ಹೆಣ್ಣು ಮಕ್ಕಳು ದೊಡ್ಡವರಾಗ್ತಿದ್ದಂತೆ ಈ ಜಾತಿಯ ಜನರು ಅವರ ಕೆಳ ತುಟಿಯ ಬಳಿ ಇರುವ ಎರಡು ಹಲ್ಲುಗಳನ್ನು ತೆಗೆಯುತ್ತಾರೆ. ನಂತರ ಕೆಳಗಿನ ತುಟಿಗೆ ಸಣ್ಣ ಹೋಲ್ ಮಾಡ್ತಾರೆ. ಅದಕ್ಕೆ ಸುಮಾರು ಹದಿನಾರು ಇಂಚು ಅಗಲದ ಮರದ ಅಥವಾ ಜೇಡಿಮಣ್ಣಿನ ತುಂಡನ್ನು ಅಂಟಿಸಿಕೊಳ್ತಾರೆ. ವಯಸ್ಸಿಗೆ ತಕ್ಕಂತೆ ಇದು ದೊಡ್ಡದಾಗ್ತಾ ಹೋಗುತ್ತದೆ. ತುಟಿಗೆ ಮಣ್ಣಿನ ಅಥವಾ ಮರದ ದೊಡ್ಡ ತುಂಡು ಹಾಕ್ತಿದ್ದಂತೆ ತುಟಿ ಕೂಡ ದೊಡ್ಡದಾಗುತ್ತದೆ. ಹುಡುಗಿಯ ಬಾಯಿಗೆ ಎಷ್ಟು ದೊಡ್ಡ ತುಂಡು ಹಾಕಲಾಗಿದ್ಯೋ ಅದರ ಮೇಲೆ ಆಕೆ ಸೌಂದರ್ಯ ನಿರ್ಧಾರವಾಗುತ್ತದೆ. ಆಕೆ ತುಟಿಗೆ ಹಾಕಿರುವ ತಟ್ಟೆ ದೊಡ್ಡದಾಗಿದ್ದರೆ ಆಕೆ ಮನೆಯವರಿಗೆ ಖುಷಿ. ಎಲ್ಲರೂ ಇದನ್ನು ಮೆಚ್ಚಿಕೊಳ್ತಾರೆ. ಯಾಕೆಂದ್ರೆ ಅವರು ಹೆಚ್ಚಿನ ವಧುದಕ್ಷಿಣೆಯನ್ನು ಕೇಳಬಹುದು. ದೊಡ್ಡ ತುಟಿ ಹುಡುಗಿಗೆ ಸಿಗುತ್ತೆ ಎಷ್ಟು ವಧುದಕ್ಷಿಣೆ? ಒಂದ್ವೇಳೆ ಹುಡುಗಿ ತುಟಿ ಹೆಚ್ಚು ದೊಡ್ಡದಾಗಿದ್ದರೆ ಆಕೆ ತಂದೆ ವರನಿಂದ ಅರವತ್ತು ಹಸುಗಳನ್ನು ವರದಕ್ಷಿಣೆಯಾಗಿ ಕೇಳುತ್ತಾನೆ. ಅದೇ ತುಟಿ ಸಣ್ಣದಾಗಿದ್ದರೆ ಆತ ನಲವತ್ತು ಹಸುಗಳನ್ನು ವರದಕ್ಷಿಣೆಯಾಗಿ ಕೇಳುತ್ತಾನೆ. ಇಲ್ಲಿನ ಮಹಿಳೆಯರ ಅಲಂಕಾರ ಕೂಡ ವಿಚಿತ್ರವಾಗಿದೆ. ತಮ್ಮ ದೇಹಕ್ಕೆ ಪೇಂಟ್ ಮಾಡಿಕೊಳ್ಳುವ ಜನರು ತಮ್ಮನ್ನು ತಾವು ಆದಿವಾಸಿ ಜನಾಂಗದ ಕಲಾವಿದರೆಂದು ಭಾವಿಸುತ್ತಾರೆ.
ಸೂರಿ ಇಥಿಯೋಪಿಯಾದ ನೈಋತ್ಯ ಭಾಗದಲ್ಲಿ ವಾಸಿಸುವ ಒಂದು ಸಣ್ಣ ಬುಡಕಟ್ಟು. ಈ ಬುಡಕಟ್ಟು ಜನಾಂಗವನ್ನು ಸುರ್ಮಾ ಎಂದು ಕರೆಯುತ್ತಾರೆ. ಈ ಬುಡಕಟ್ಟಿನ ಮುಖ್ಯ ಕೆಲಸವೆಂದರೆ ಪ್ರಾಣಿ ಮೇಯಿಸುವುದು. ಸೂರಿ ಜನರು ನಿಲೋ-ಸಹಾರನ್ ಭಾಷೆಯನ್ನು ಮಾತನಾಡುತ್ತಾರೆ. ಇಥಿಯೋಪಿಯಾದ ಮುರ್ಸಿ ಮತ್ತು ಮಿಯೇನ್ ಬುಡಕಟ್ಟುಗಳಿಗೆ ಸಂಬಂಧಿಸಿದ್ದವರಾಗಿದ್ದಾರೆ. ಈ ಬುಡಕಟ್ಟಿನ ಜನರು ಡೋಂಗಾ ಎಂಬ ಹೋರಾಟದಲ್ಲಿ ಭಾಗವಹಿಸುತ್ತಾರೆ. ಈ ಯುದ್ಧವು ಕೋಲುಗಳಲ್ಲಿ ನಡೆಯುತ್ತದೆ. ಇದು ತುಂಬಾ ಅಪಾಯಕಾರಿಯಾಗಿದ್ದು ಅನೇಕ ಬಾರಿ ಸಾವು ಸಂಭವಿಸುತ್ತದೆ. ನಾನು ಶಕ್ತಿಶಾಲಿ ಎಂದು ಮಹಿಳೆಯರಿಗೆ ತೋರಿಸಲು ಈ ಯುದ್ಧದಲ್ಲಿ ಪುರುಷರು ಪಾಲ್ಗೊಳ್ಳುತ್ತಾರೆ. ಪ್ರಪಂಚದ ಸುಲ್ತಾನ್ ಕೊಸೆನ್ ಎಂಟು ಅಡಿ ಮೂರು ಇಂಚು ಅಂದರೆ ಇನ್ನೂರ ಐವತ್ತೊಂದು ಸೆಂಮಿ ಎತ್ತರವಿದ್ದಾರೆ. ಅವರು ಎರಡು ಸಾವಿರ ಒಂಬತ್ತರಲ್ಲಿ ವಿಶ್ವದ ಅತಿ ಎತ್ತರದ ಜೀವಂತ ವ್ಯಕ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಈ ಪ್ರಪಂಚದಲ್ಲಿ ಏನೇನೋ ರೋಗದಿಂದ, ಯಾವುದೋ ಸಮಸ್ಯೆಯಿಂದ ದೇಹದ ಅಂಗಗಳು ಯಾವುದೋ ಸಮಸ್ಯೆಗೆ ಗುರಿಯಾಗುತ್ತವೆ. ಹಲವು ಸಮಸ್ಯೆಯಿಂದ ಕೆಲವರು ಕುಳ್ಳರಾಗಿ ಬೆಳೆದರೆ, ಕೆಲವರು ಉದ್ದವಾಗಿ ಬೆಳೆಯುತ್ತಾರೆ, ಇನ್ನೂ ಕೆಲವರು ದಪ್ಪವಾಗಿ ಬೆಳೆಯುತ್ತಾರೆ. ಇದೀಗ ಪ್ರಪಂಚದ ಅತ್ಯಂತ ಎತ್ತರವಾದ ವ್ಯಕ್ತಿಯ ಬಗ್ಗೆ ತಿಳಿಸುತ್ತೇವೆ. ಪ್ರಪಂಚದ ಅತ್ಯಂತ ಎತ್ತರ ಮನುಷ್ಯ, ಟಾಲೆಸ್ಟ್ ಮ್ಯಾನ್ ಆಫ್ ವರ್ಲ್ಡ್ ಯಾರೆಂದು ನಿಮಗೆ ಗೊತ್ತಾ? ಅವರು ಬೇರಾರೂ ಇಲ್ಲ, ಸುಲ್ತಾನ್ ಕೋಸೇನ್. ಇವರು ಟರ್ಕಿಯ ವ್ಯಕ್ತಿಯಾಗಿದ್ದು ಇವರಿಗೆ ನಲವತ್ತೊಂದು ವರ್ಷ ವಯಸ್ಸಾಗಿದೆ. ಇವರ ಹೈಟ್ ನೋಡಿದ್ರೇನೆ ಅಯ್ಯೋ ಇಷ್ಟೊಂದು ಉದ್ದನ ಎಂದು ಹೇಳುವಂತಿದೆ. ಸುಲ್ತಾನ್ ಕೋಸೇನ್ ಅವರ ಹೈಟ್ ಬರೋಬ್ಬರಿ ಎಂಟು ಅಡಿ ಮೂರು ಇಂಚುಗಳಷ್ಟಿದೆ. ಅಂದ್ರೆ ಸುಮಾರು ಇನ್ನೂರ ಐವತ್ತೊಂದು ಸೆಂಟಿಮೀಟರ್. ನಿಜವಾಗ್ಲೂ ನಿಮಗೆ ಇವರ ಹೈಟ್ ಬಗ್ಗೆ ಕೇಳಿ ಶಾಕ್ ಆಗಿರ್ಬೇಕು ಅಲ್ವಾ? ಇಷ್ಟೊಂದು ಎತ್ತರ ಇರೋ ಜನರು ಇರ್ತಾರ ಎಂದು. ಸುಲ್ತಾನ್ ಪ್ರಪಂಚದ ಅತ್ಯಂತ ಎತ್ತರದ ವ್ಯಕ್ತಿಯಾಗಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಇವರ ಹೆಸರು ದಾಖಲಾಗಿದೆ. ಇವರ ಮುಂದೆ ಸಾಮಾನ್ಯ ಎತ್ತರದ ಮನುಷ್ಯರು ನಿಂತರೆ ಕಾಣಿಸುವುದೇ ಇಲ್ಲ. ಇವರು ಎಷ್ಟೊಂದು ಹೈಟ್ ಇದ್ದಾರೆ ಅಂದ್ರೆ ಗ್ರೌಂಡ್ ಫ್ಲೋರ್ ಮೇಲೆ ನಿಂತು ಮೊದಲ ಮಹಡಿಯಲ್ಲಿರುವ ಕೋಣೆಯ ಕಿಟಕಿಯನ್ನು ಸಹ ಮುಚ್ಚಬಹುದು, ಅಷ್ಟೊಂದು ಎತ್ತರವಾಗಿದ್ದಾರೆ. ಆದರೆ ಇವರ ಈ ಹೈಟ್ ಹಿಂದೆ ಕಾರಣವೂ ಇದೆ. ಅತಿಯಾದ ಎತ್ತರ ಇರೋದು ಸುಲಭದ ಮಾತಲ್ಲ. ಎಲ್ಲಾ ಕಡೆಯಲ್ಲೂ ಹಲವು ಸಂದರ್ಭಗಳಲ್ಲೂ ಇವರು ಹಲವಾರು ಸಮಸ್ಯೆಗಳನ್ನು ಎದುರಿಸಿಕೊಂಡೇ ಬಂದಿದ್ದಾರೆ. ಅದರಲ್ಲೂ ಸಾರ್ವಜನಿಕ ಸ್ಥಳಗಳಲ್ಲಿ ಇವರಿಗೆ ತುಂಬಾನೇ ಸಮಸ್ಯೆ ಉಂಟಾಗಿದೆ. ಇವರಿಗೆ ಯಾರ ಮನೆಗೆ ಹೋಗೋದಕ್ಕೂ ಸಾಧ್ಯವಿಲ್ಲ, ಯಾಕಂದ್ರೆ ಸಾಮಾನ್ಯ ಬಾಗಿಲಿನಿಂದ ಇವರಿಗೆ ಪ್ರವೇಶಿಸಲು ಸಾಧ್ಯವಿಲ್ಲ. ಹೋಟೆಲ್ನಲ್ಲಿ ಉಳಿದುಕೊಳ್ಳಲು ಸಾಧ್ಯವಿಲ್ಲ, ಯಾಕಂದ್ರೆ ಇವರ ಹೈಟ್ನ ಬೆಡ್ ಅಲ್ಲಿ ಇರೋದೇ ಇಲ್ಲ. ವಿಮಾನದಲ್ಲಿ ಹೋಗೋದಾದ್ರೆ ಫಸ್ಟ್ ಕ್ಲಾಸ್ನಲ್ಲೇ ಹೋಗಬೇಕು. ಅಷ್ಟಕ್ಕೂ ಇವರ ಹೈಟ್ಗೆ ಕಾರಣ ಒಂದು ಕಾಯಿಲೆ. ಹೌದು, ಸುಲ್ತಾನ್ ಅವರ ಮಸ್ತಿಷ್ಕದ ಪಿಟ್ಯೂಟರಿ ಗ್ರಂಥಿಯಲ್ಲಿ ಒಂದು ಟ್ಯೂಮರ್ ಇದೆ. ಇದೇ ಕಾರಣದಿಂದ ಇವರ ಎತ್ತರ ಬೆಳೆ.
ಸಾಮಾಜಿಕ ಮಾಧ್ಯಮದಲ್ಲಿ ಪ್ರತಿದಿನ ಹೊಚ್ಚ ಹೊಸ ವಿಷಯಗಳು ವೈರಲ್ ಆಗುತ್ತಿವೆ. ಈ ಬಾರಿ ವಿಶ್ವದ ಅತಿ ಉದ್ದದ ಮೂಗನ್ನು ಹೊಂದಿರುವ ಮುನ್ನೂರ ವರ್ಷಗಳಿಂದ ಅಜೇಯ ದಾಖಲೆ ಹೊಂದಿರುವ ವ್ಯಕ್ತಿಯ ಬಗ್ಗೆ ತಿಳಿದು ನೆಟ್ಟಿಗರು ಅಚ್ಚರಿಗೊಂಡಿದ್ದಾರೆ. ಇದು ಗಿನ್ನೆಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನಲ್ಲಿಯೂ ದಾಖಲಾಗಿದೆ. ಈ ವ್ಯಕ್ತಿ ಎಷ್ಟು ಪ್ರಸಿದ್ಧನಾಗಿದ್ದಾನೆಂದರೆ ಲಂಡನ್ ಮ್ಯೂಸಿಯಂನಲ್ಲಿ ಆತನ ಮೇಣದ ಪ್ರತಿಮೆಯನ್ನು ಸಹ ಸ್ಥಾಪಿಸಲಾಗಿದೆ. ವಿಶ್ವದ ಅತಿ ಉದ್ದದ ಮೂಗು ಹೊಂದಿರುವ ವ್ಯಕ್ತಿಯ ಹೆಸರು ಥಾಮಸ್ ವುಡ್ಹೌಸ್. ಅವರ ಚಿತ್ರವನ್ನು ಪ್ಯೂಬಿಟಿ ಎಂಬ ಹೆಸರಿನ ಟ್ವಿಟರ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ವರದಿಯ ಪ್ರಕಾರ ಥಾಮಸ್ ವೆಡ್ಡರ್ಸ್ ಹದಿನೆಂಟನೇ ಶತಮಾನದಲ್ಲಿ ಸರ್ಕಸ್ ಪ್ರದರ್ಶಕರಾಗಿದ್ದರು. ಅವರು ವಿಶ್ವದ ಅತಿ ಉದ್ದದ ಮೂಗು ಹೊಂದಿದ್ದರು. ಇದು ಏಳೂವರೆ ಇಂಚುಗಳಷ್ಟು ಉದ್ದವಿತ್ತು. ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ಸ್ ವೆಬ್ಸೈಟ್ನಲ್ಲಿ ಈ ವ್ಯಕ್ತಿಗೆ ಮೀಸಲಾಗಿರುವ ಪುಟವೂ ಇದೆ. ಮೂಲಗಳ ಪ್ರಕಾರ ವಾಡ್ಹೌಸ್ ಒಂದು ಸಾವಿರ ಏಳ್ನೂರ ಎಪ್ಪತ್ತರ ದಶಕದಲ್ಲಿ ಇಂಗ್ಲೆಂಡ್ನಲ್ಲಿ ವಾಸಿಸುತ್ತಿದ್ದರು. ಸರ್ಕಸ್ನಲ್ಲಿ ಅವರು ಕೆಲಸ ಮಾಡುತ್ತಿದ್ದರು. ಅವರ ತಲೆಯ ಮೇಣದ ಪ್ರತಿಕೃತಿಯನ್ನು ಲಂಡನ್ನ Ripley's Believe It or Not ಮ್ಯೂಸಿಯಂನಲ್ಲಿ ಪ್ರದರ್ಶಿಸಲಾಗಿದೆ. ಈ ಫೋಟೋ ನೋಡಿ ನೆಟ್ಟಿಗರು ಅಚ್ಚರಿ ವ್ಯಕ್ತಪಡಿಸಿದ್ದಾರೆ. ಅಂದಹಾಗೆ ಟರ್ಕಿಯ ಮೆಹ್ಮೆತ್ ಓದುರೆಕ್ ಅವರು ಜೀವಂತ ವ್ಯಕ್ತಿಯ ವಿಶ್ವದ ಉದ್ದನೆಯ ಮೂಗು ಹೊಂದಿರುವ ದಾಖಲೆಯನ್ನು ಹೊಂದಿದ್ದಾರೆ. ಎರಡು ವರ್ಷಗಳ ಹಿಂದೆ ಗಿನ್ನೆಸ್ ವಿಶ್ವ ದಾಖಲೆಗಳು ಈ ದಾಖಲೆಯನ್ನು ದೃಢಪಡಿಸಿದವು. ಅವರ ಮೂಗು ಮೂರು ಪಾಯಿಂಟ್ ನಲವತ್ತಾರು.